Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Communist ಪಕ್ಷದ ವತಿಯಿಂದ ರಾಯಚೂರು ಜಿಲ್ಲೆಯಾದ್ಯಂತ 50ರ ಸಂಭ್ರಮಾಚರಣೆ ನಡೆಯಲಿದೆ ಎಂದು ಆಚರಣೆ ಸಮಿತಿ ಅಧ್ಯಕ್ಷ ಬಿ. ಲಿಂಗಪ್ಪ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವರ್ಷಾಚರಣೆಯ ಉದ್ಘಾಟನೆ ಕಾರ್ಯಕ್ರಮವನ್ನು 9ನೇ ಆಗಸ್ಟ್ 2025ರಂದು ರಾಯಚೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಸಿಪಿಐಎಂ ಪಕ್ಷ ತನ್ನ ಸಾಮೂಹಿಕ ಸಂಘಟನೆಗಳ ಮೂಲಕ ರಾಯಚೂರಿನಲ್ಲಿ 1975ರಲ್ಲಿ ಇದೇ ದಿನ ಅಂದರೆ ಜುಲೈ 22ರಂದು ತನ್ನ ಕಾರ್ಯಚಟುವಟಿಕೆ ಆರಂಭಿಸಿತು. ಈಗ ಪಕ್ಷ 50ರ ವರ್ಷದಲ್ಲಿದೆ. ಪಕ್ಷದ ಚಟುವಟಿಕೆಗಳು ಪ್ರಾರಂಭವಾಗುವ ಮುನ್ನ ಜಿಲ್ಲೆಯ ಸ್ವರೂಪ ಸಂಕೀರ್ಣಮಯವಾಗಿತ್ತು. ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವತಂತ್ರ ಸಿಕ್ಕಿತು. ನಮ್ಮ ಜಿಲ್ಲೆ ಒಳಗೊಂಡು ಹೈದರಾಬಾದ್ ಕರ್ನಾಟಕಕ್ಕೆ ಒಂದು ವರ್ಷ ನಂತರ 17ನೇ ಸೆಪ್ಟೆಂಬರ್ 1948ರಲ್ಲಿ ಸ್ವತಂತ್ರ ಸಿಕ್ಕಿತು. ಬ್ರಿಟಿಷರ ಆಳ್ವಿಕೆ, ನಿಜಾಮಶಾಹಿ ಆಡಳಿತದಲ್ಲಿ ನೊಂದು ಬೆಂದು ಹೋದ ನಮ್ಮ ಜನಕ್ಕೆ ಸಿಕ್ಕ ಸ್ವಾತಂತ್ರ್ಯದಿಂದ ಕೆಲವರಿಗೆ ರಾಜಕೀಯ ಸ್ಥಾನಮಾನ ದೊರೆತಿವೆ ಹೊರತು ದುಡಿಯುವ ಜನರ ಬದುಕಿನಲ್ಲಿ ಯಾವ ಬದಲಾವಣೆಯೂ ಕಾಣಲು ಸಾಧ್ಯವಾಗಲಿಲ್ಲ. ಮೊದಲಿನಿಂದಲೂ ನಮ್ಮನ್ನಾಳಿದವರು ಭೂಮಾಲೀಕ ವರ್ಗ. ಅವರ ವಿರುದ್ಧ ಧ್ವನಿ ಎತ್ತಲು ಸಾಧ್ಯವಿಲ್ಲದ ಸ್ಥಿತಿ ಜಿಲ್ಲೆಯಲ್ಲಿತ್ತು. ಬಡತನ, ಅಸಮಾನತೆ, ನಿರುದ್ಯೋಗ, ಕಾರ್ಮಿಕ, ರೈತ ಸಮಸ್ಯೆಗಳಿಗೆ ಹೋರಾಟಗಳು ನಡೆದಿರಲಿಲ್ಲವೆಂದು ಹೇಳಬಹುದು. ಇಂತಹ ಸ್ಥಿತಿಯಲ್ಲಿ ಸಿಪಿಐಎಂ ಪಕ್ಷ ತನ್ನ ಸಾಮೂಹಿಕ ಸಂಘಟನೆಗಳ ಮೂಲಕ ಸಾಮಾಜಿಕ, ಆರ್ಥಿಕ ಹೋರಾಟಗಳಿಗೆ ವೇದಿಕೆ ನಿರ್ಮಿಸಿತು. ಅಂದಿನಿಂದ ಇಂದಿನವರೆಗೆ ಹಲವು ಮಹತ್ತರವಾದ ಹೋರಾಟಗಳನ್ನು ಜಿಲ್ಲೆಯಲ್ಲಿ ಮಾಡಿದೆ. ವಿಶೇಷವಾಗಿ ಭೂಮಿ ಮತ್ತು ವಸತಿ ಸಂಬಂಧಿಸಿದಂತೆ ಹಲವು ಮಹತ್ತರ ಹೋರಾಟಗಳನ್ನು ಜಿಲ್ಲೆಯಲ್ಲಿ ಮಾಡಿದೆ. ವಿಶೇಷವಾಗಿ ಭೂಮಿ ವಸತಿಗೆ ಸಂಬಂಧಿಸಿದಂತೆ ಹಲವು ಹಳ್ಳಿಗಳಲ್ಲಿ ಹಾಗೂ ನಗರ ಪ್ರದೇಶಗಳಲ್ಲಿ ಭೂರಹಿತರಿಗೆ ಭೂಮಿ ಹಾಗೂ ವಸತಿ ರಹಿತರಿಗೆ ವಸತಿ ಕಲ್ಪಿಸುವ ಸಾಮೂಹಿಕ ಸಂಘಟನೆಗಳ ಪಾತ್ರ ಇದೆ. ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು. ಈ 50 ವರ್ಷದ ಹೋರಾಟಗಳಲ್ಲಿ ಮಹತ್ತರ ಪಾತ್ರ ವಹಿಸಿದ ಸಂಗಾತಿಗಳನ್ನು ನೆನೆಯುವುದು ಮತ್ತು ಆ ಮಹತ್ವದ ಹೋರಾಟಗಳ ಇತಿಹಾಸ ತಿಳಿಯುತ್ತಾ ನಮ್ಮ ಮುಂದಿನ ಹೆಜ್ಜೆಯನ್ನು ಗಟ್ಟಿಯಾಗಿ ನೆಲೆಯೂರಲು ಈ ವರ್ಷಾಚರಣೆಯನ್ನು ಹಲವು ಮಹತ್ವ ಕಾರ್ಯಕ್ರಮಗಳನ್ನು, ಹೋರಾಟಗಳನ್ನು ಆಯೋಜಿಸುವುದು ಈ ವರ್ಷಾಚರಣೆಯ ಉದ್ದೇಶವಾಗಿದೆ.
ಬಹಳ ಮುಖ್ಯವಾಗಿ ಇಡೀ ವರ್ಷಾಚರಣೆಯ ಕಾರ್ಯಕ್ರಮಕ್ಕೆ ಕಾರ್ಪೊರೇಟ್ ಕೋಮುವಾದಿಗಳೇ ಸಾರ್ವಜನಿಕ ಜೀವನದಿಂದ ತೊಲಗಿ ಶೀರ್ಷಿಕೆಯು ನಮ್ಮ ಮೂಲ ಘೋಷಣೆಯಾಗಿದೆ. ಘೋಷಣೆ ಆಧರಿಸಿ ಕಾರ್ಯಕ್ರಮಗಳು ಇಡೀ ವರ್ಷಾಚರಣೆಯಲ್ಲಿ ರೂಪಿಸಲಾಗುವುದು. ಮುಖ್ಯವಾಗಿ ಕೃಷ್ಣಾ ಹಾಗೂ ತುಂಗಭದ್ರಾ ಡ್ಯಾಂಗೆ ಸಂಬಂಧಿಸಿದ ಹಲವು ಸಮಸ್ಯೆಗಳು ಮತ್ತು ಜಿಲ್ಲೆಯ ಯುವಕರ ನಿರುದ್ಯೋಗ ಸಮಸ್ಯೆ ಕಡೆ ಹೆಚ್ಚು ಗಮನ ಕೇಂದ್ರೀಕರಿಸಿ ಕಾರ್ಯಕ್ರಮ ಮತ್ತು ಹೋರಾಟಗಳನ್ನು ರೂಪಿಸುವುದು, ಜೊತೆಗೆ ವಿದ್ಯಾರ್ಥಿ, ಮಹಿಳೆಯರ, ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದಿಸುವುದು, ಹೋರಾಟಗಳಲ್ಲಿ ಭಾಗವಹಿಸುವುದು ಈ ವರ್ಷಾಚರಣೆಯ ಉದ್ದೇಶವಾಗಿದೆ. ಈ ಎಲ್ಲಾ ಚಟುವಟಿಕೆ ಮತ್ತು ಹೋರಾಟಗಳನ್ನು ರೂಪಿಸಲು ಆಚರಣಾ ಸಮಿತಿ ರಚಿಸಲಾಗಿದೆ ಎಂದರು.
9 ತಾಲೂಕಿದ್ದು 9 ತಾಲೂಕಿನಲ್ಲಿ ಸಹಿತ ನಮ್ಮ ಚಟುವಟಿಕೆ ಅಂತ ವಿಸ್ತರಿಸ್ತಿದ್ವಿ. ಇವತ್ತಿಗೂ 9ನೇ ತಾರೀಕಿನಂತೆ ನಾವೆಲ್ಲ ಕಡೆ ಜೀವಂತವಾಗಿದೆ. ಅದರ ಒಟ್ಟಿಗೆ ಏಳು ಬೀಳುಗಳನ್ನು ಸಹಜ ಇವತ್ತಿನ ಕಾರ್ಪೊರೇಟ್ ದಬ್ಬಾಳಿಕೆ ಹಿನ್ನೆಲೆಯಲ್ಲಿ. ಅದನ್ನು ಮತ್ತೆ ತಲೆ ಎತ್ತಬೇಕಂತ ಹಿನ್ನೆಲೆಯಲ್ಲಿ ಮೊನ್ನೆ 20ಕ್ಕೆ ಎಲ್ಲ ಹಳೆಯ ಸಂಗಾತಿಗಳನ್ನ ಪಕ್ಷದ ಬೆಳವಣಿಗೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಅವ್ರನ್ನ ಮತ್ತು ಈಗಿರ್ತಕ್ಕಂಥ ಪ್ರಮುಖ ಎಲ್ಲರನ್ನೂ ಸೇರಿ ಮೊನ್ನೆ 20ನೇ ತಾರೀಕಿಗೆ ಸರ್ಕಾರಿ ನೌಕರರ ಭವನದಲ್ಲಿ ಚಿಂತನ ಮಂಥನ ಮಾಡಿ ಒಂದು ಸಮಿತಿಯನ್ನು ಎಲೆಕ್ಟ್ ಮಾಡಿದ್ರು. ಆ ಸಮಿತಿಯಲ್ಲೂ ನಿಮಗೆಲ್ಲ ಮಾಹಿತಿ ಅದ. ಆ ಹಿನ್ನೆಲೆಯಲ್ಲಿ ಭಾಳ ಸುದೀರ್ಘವಾಗಿ ಅಂತಲೇ ಚರ್ಚೆ ಆಯಿತು. ಆ ವರ್ಷಾಚರಣೆ ಯಾವ ರೀತಿ ಮಾಡಬೇಕು, ಏನು ಯಾವ್ಯಾವ ಚಟುವಟಿಕೆಯನ್ನು ನಾವು ಯಾವ್ಯಾವ ಸಮಸ್ಯೆ, ಇವು ವಿಶೇಷವಾಗಿ ಅಂತ ತುಂಗಭದ್ರಾ ಎಡದಂಡೆ ಕಾಲುವೆ ನಮ್ಮ ಜೀವಾಳ. ಆದ್ರೆ ಇವತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳು ಅದನ್ನು ರಾಜಕೀಯವಾಗಿ ಬಳಸ್ಕೊಂತಾರೆ ಹೊರತಾಗಿ ಮೂಲಭೂತ ರೈತರ ಸಮಸ್ಯೆಗೆ ಟ್ಯಾಕಲ್ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲ. ಸೊ ಅದನ್ನು ನಾವೇನು ಮಾಡ್ಬೇಕನ್ನೋದು, ಅದೇ ರೀತಿ ನಾರಾಯಣಪುರ ಬಲದಂಡೆ ಕಾಲುವೆದು ಮತ್ತು ವಸತಿಗೆ ಸಂಬಂಧಪಟ್ಟಂಗ ಇನ್ನು ವಿದ್ಯಾರ್ಥಿ ಯುವಜನರ ಜ್ವಲಂತ ಸಮಸ್ಯೆಗಳು. ಇವತ್ತು ಉದಾಹರಣೆಗೆ ನಮ್ಮ ಭಾಗದಲ್ಲಿ ಅಂತಂದ್ರೆ ಸುಮಾರು ಶಿಕ್ಷಕರನ್ನೇ ಬಂದರೆ ಒಂದು 5,000 ಮೇಲ್ಪಟ್ಟ ಅಂತಲೇ ಇವತ್ತು ಹುದ್ದೆಗಳು ಖಾಲಿದಾವೆ. ಅದು ಗೌರವ ಶಿಕ್ಷಕರ ಮೂಲಕ ಬಂಡಿ ಎಳಿತೈತೆ ಸರ್ಕಾರ, ಆದ್ರೆ ನಿರುದ್ಯೋಗ ಸಮಸ್ಯೆನ ತಾಂಡಾಡ್ತದ. ಸೊ ಅಂಥ ಗಂಭೀರ ವಿಷಯಗಳನ್ನ ತಗೊಂಡು ಮತ್ತು ವಿದ್ಯಾರ್ಥಿಗಳ ಜೀವಕ್ಕೆ ಸಂಬಂಧಪಟ್ಟಂಗ, ಅಭ್ಯಾಸಕ್ಕೆ ಸಂಬಂಧಪಟ್ಟಂಗ ಮತ್ತು ವಿದ್ಯಾಭ್ಯಾಸ ಮತ್ತು ಪರ್ಸೆಂಟೇಜ್ ಜಿಲ್ಲೆಯಲ್ಲಿ ಯಾವ ರೀತಿ ಅಂತಲೇ ಹಿಂದೆ ಬೀಳಕತ್ತದ, ಅದ್ರ ಕಾರಣ ಏನು, ಅದನ್ನು ಗಂಭೀರವಾಗಿ ಚರ್ಚೆ ಮಾಡಿ ಆಯಾ ಸಮಿತಿಗಳು ಮಾಡೋದ್ರ ಮೂಲಕ ಈ ಒಂದು ವರ್ಷದಲ್ಲಿ ಕಾರ್ಯಕ್ರಮ ಮಾಡೋಕು. ಅದಕ್ಕೆ ಪೂರಕವಾಗಿ 9ನೇ ತಾರೀಕಿಗೆ ರಾಯಚೂರಲ್ಲಿ ಇಡೀ ಪಕ್ಷದ ಎಲ್ಲ ಸದಸ್ಯರನ್ನ ಮತ್ತು ಹಿಂದಿನ ಎಲ್ಲ ಪಕ್ಷದಲ್ಲಿ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಂದಾಳುಗಳನ್ನ, ಸದಸ್ಯರನ್ನ ಎಲ್ಲರನ್ನೂ ಸೇರಿಸಿ ಒಂದು ಬೃಹತ್ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ರಾಯಚೂರಲ್ಲಿ ಅಂತೆಲ್ಲ ಆಯೋಜನೆ ಮಾಡೋದ್ರ ಮೂಲಕ ಅಲ್ಲಿ ಮುಂದಿನ ಕಾರ್ಯಕ್ರಮ ಯಾರು ಏನು ಎತ್ತು ಏನೇನು ಮಾಡ್ತು ಅಂತಕ್ಕಂಥ ನಿರ್ದಿಷ್ಟ ಯೋಜನೆಗಳು ಏನೈತಲ್ಲ ಆ ಸಭೆಗಿಟ್ಟು ಅಲ್ಲಿಂದ ಹಿಡಿದು ಒಂದು ವರ್ಷದ ತನಕ ಈ ಚಟುವಟಿಕೆ ಏನಾದರೂ ಮಾಡೋದ್ರ ಮೂಲಕ ಜಿಲ್ಲೆಯ ಜೀವಂತ ಸಮಸ್ಯೆಗಳಿಗೆ ಒಂದು ನಿರ್ದಿಷ್ಟ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಪಕ್ಷ ಅಂತಲ್ಲ ಗಂಭೀರವಾಗಿ ತೀರ್ಮಾನ ಮಾಡುತ್ತೆ. ಆ ಹಿನ್ನೆಲೆಯಲ್ಲಿ ಅಂತಲ್ಲ ಈ ಒಂದು ಸಭೆಯನ್ನ ಅದರ ಮಾಹಿತಿ.
ರಾಘವೇಂದ್ರ ಕುಷ್ಟಗಿ ಮಾತನಾಡಿ, ಆಗಸ್ಟ್ 9ರಂದು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿರಿ ಹೋರಾಟ ಪ್ರಾರಂಭವಾಗಿ ಸ್ವತಂತ್ರ ಹೋರಾಟಕ್ಕೆ ಹೊಸ ದಿಕ್ಕನ್ನೇ ಬದಲಿಸಿದ ದಿನವಾಗಿರುವುದರಿಂದ ಅದೇ ದಿನವನ್ನು ನಾವು ಸಂಭ್ರಮಾಚರಣೆಯ ಉದ್ಘಾಟನಾ ದಿನವನ್ನಾಗಿ ನಗರದ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದೇವೆ ಎಂದರು.
ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಒಂದು ಸಾಮೂಹಿಕ ಸಂಘಟನೆ ಆಗಿರ್ತಕ್ಕಂಥ DYFI ಮೂಲಕ ಈಗ ನಾನು ಮುದುಕಾಗಿದ್ದೇನೆ, ನಾನು ಯುವಕನಿದ್ದಾಗ ಆ ಒಂದು ಚಟುವಟಿಕೆಯಲ್ಲಿ ಪ್ರಾರಂಭ ಮಾಡಿದೆ. 81, 82ರಲ್ಲಿ RTPS ಪ್ರಾರಂಭ ಆಗಿ ಹೊರಗಡೆಯಿಂದ ಸಿಕ್ಕಾಪಟ್ಟೆ ಜನರನ್ನ ಹೊರಗಡೆ ಅಪಾಯಿಂಟ್ಮೆಂಟ್ ಮಾಡಿ ತಗೊಂಡು ನೌಕರಿ ಮಾಡಿಸ್ತಿರೋ ಸಂದರ್ಭದಲ್ಲಿ ಅದರ ಬೈಲಾ ಪ್ರಕಾರ 65% ಲೋಕಲ್ ಜನರಿಗೆ ಅಪಾಯಿಂಟ್ಮೆಂಟ್ ಆಗಬೇಕು ಅಂತಕ್ಕಂಥ ಒಂದು ನಿಯಮ ಇತ್ತು. ಅದನ್ನು ಮುರಿದಿರೋದ್ರಿಂದ ನಾವು ದೊಡ್ಡ ಹೋರಾಟ ಮಾಡಿದ್ವಿ. ಜಿಲ್ಲಾ ನಿರುದ್ಯೋಗಿ ಯುವಜನ ಹೋರಾಟ ಸಮಿತಿ ಅಂತೇಳಿ DYFI ನೇತೃತ್ವದಲ್ಲಿ ಹೋರಾಟ ಮಾಡಿ ನಮ್ಮ ಭಾಗದ 500 ಜನಕ್ಕೂ ಹೆಚ್ಚು ಜನ ಆ ಟೈಮ್ನಲ್ಲಿ ಅಪಾಯಿಂಟ್ಮೆಂಟ್ ಆಗಂತೆ ಮಾಡಿದ್ವಿ. ನಿರುದ್ಯೋಗದ ಸಮಸ್ಯೆ ಕುರಿತು ಇಡೀ ದೇಶದೊಳಗನೆ ಒಂದು ಚಳವಳಿಯಾಗಿ ರೂಪುಗೊಂಡದ್ದು ರಾಯಚೂರಲ್ಲಿ. ಅದು DYFI ಮೂಲಕ. ಆ DYFI ಅನ್ನೋದು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಒಂದು ಸಾಮೂಹಿಕ ಸಂಘಟನೆಯನ್ನು ಹೆಮ್ಮೆಯಿಂದ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹಳ ಹೇಳಲಿಕ್ಕಿದೆ, ಆದರೆ ನಿಧಾನವಾಗಿ ನಿಮ್ಮೆಲ್ಲರ ಜೊತೆಗೆ ಮಾತಾಡೋ ಅಗತ್ಯ ಇದೆ ನನಗೆ. ಒಂದೇ ಒಂದು ಪ್ರೆಸ್ ಮೀಟ್ನಲ್ಲಿ ಮನಸ್ಸಿನಲ್ಲಿ ಇದ್ದದ್ದನ್ನೆಲ್ಲ ಹೇಳಿ ಅದು ಹೇಳೋದು ಯೋಗ್ಯ ಅಲ್ಲ, ಪ್ರಾಕ್ಟಿಕಲಿ ಸರಿಯಲ್ಲ. ಬಟ್ ನನಗೆ ಈಗ ಏನನ್ನಿಸ್ತದೆ ಅಂದರೆ, ನಾನೀಗ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದಲ್ಲಿಲ್ಲ, ಅಥವಾ ನಾನು ಯಾವುದೇ ರಾಜಕೀಯ ಪಕ್ಷದೊಳಗಿಲ್ಲ. ನಮ್ಮ SR ಹಿರೇಮಠರು ನಾವು ಅಕ್ರಮ ಗಣಿಗಾರಿಕೆಯ ಅನ್ಯಾಯದ ಭೂಸ್ವಾಧೀನ, ಭ್ರಷ್ಟಾಚಾರದ ವಿರುದ್ಧ ರಾಜ್ಯ ಮಟ್ಟದ ಒಂದು ದೊಡ್ಡ ಚಳವಳಿಯ ಭಾಗವಾಗಿ ನಾನು ಕೆಲಸ ಮಾಡ್ತೀನಿ. ಇದು ಒಂಟಿ ಕಾಲಿನ ನಡಿಗೆ ಆಗಬಾರದು, ಎಲ್ಲ ಜನಪರ ಸಂಘಟನೆಗಳು ಪಕ್ಷಗಳು ಒಂದು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಜನಾಂದೋಲನ ಮಹಾಮೈತ್ರಿ ಅಂತಕ್ಕಂಥದ್ದನ್ನು ಮಾಡಿಕೊಂಡು ಹಲವು ವಿಷಯಗಳ ಬಗ್ಗೆ ನಾವು ಅಡ್ರೆಸ್ ಮಾಡ್ತಾ ಇದ್ದೀವಿ. ಇದೊಂದು ಕಾಲದ ಕರೆ ಇದು. ಈಗ ಯಾವುದೇ ಕಾರಣಕ್ಕೂ ಜನಪರ ವ್ಯಕ್ತಿಗಳು, ಜನಪರ ಶಕ್ತಿಗಳು, ಕಾರ್ಮಿಕ ರೈತಾಪಿ ಜನರ ಪರವಾಗಿರ್ತಕ್ಕಂಥವ್ರು ನಮ್ಮ ಹಮ್ಮು ಬಿಮ್ಮುಗಳನ್ನು ಬಿಟ್ಟು ನಾವು ಇವತ್ತು ಒಂದು ಕಡೆಗೆ ಬರಬೇಕಾದಂಥ ಐತಿಹಾಸಿಕ ಒತ್ತಡ ಇದೆ. ಇಲ್ಲದೆ ಹೋದರೆ ಈ ದೇಶ ಉಳಿಯೋದಿಲ್ಲ. ಈ ಕಾರ್ಪೊರೇಟ್ ಕೋಮುವಾದಿಗಳು ಈ ದೇಶವನ್ನು ಹರಾಜು ಮಾಡ್ಕೊಂಡು ಹೋಗ್ಬಿಡ್ತಕ್ಕಂಥ ಎಲ್ಲ ಪರಿಸ್ಥಿತಿ ಒಳಗೆ ಈ ಎಲ್ಲ ಗಂಭೀರ ವಿಷಯದಲ್ಲಿ ನಾನು ಕೇವಲ ಇವತ್ತು ಮೊನ್ನೆ ನಡೆದಂಥ ಸಭೆಯೊಳಗೆ ಈ ವರ್ಷ ಇದು 50 ವರ್ಷದ ಒಂದು ಆಚರಣಾ ಸಮಿತಿಯನ್ನು ಏನು ಮಾಡಿದ್ದಾರೆ. ನಾವೆಲ್ಲ ಹಿರಿಯರಾಗಿದ್ದೀವಿ, ಈಗಾಗಿದ್ದೀವಿ. 1000 ಶಿಕ್ಷಕರ ಹುದ್ದೆಯ ಪ್ರಾರಂಭಕ್ಕೋಸ್ಕರ ರಾಜ್ಯ ಮಟ್ಟದ ಒಂದು ದೊಡ್ಡ ಧ್ವನಿ ಈ 50 ವರ್ಷದ ಇದೇನು ಸಂಭ್ರಮ ಅಂದ್ರೆ ನೀವು ಆಚರಣೆ ಅನ್ರಿ, ಇದನ್ನು ಪುನಃ ಕ್ರೋಢೀಕರಣ ಮತ್ತು ಎಕ್ಸ್ಪ್ಯಾನ್ಷನ್, ವಿಸ್ತರಣೆ ಮತ್ತು ಕ್ರೋಢೀಕರಣದ ಭಾಗವನ್ನು ರಾಜ್ಯ ಮಟ್ಟದ ಒಂದು ಧ್ವನಿಯಾಗಿ ರಾಯಚೂರಿನೊಳಗೆ ಪುನಃ CPM party, ಅದರ ಅಂಗಸಂಸ್ಥೆಗಳು, ಇತರ ಜನಪರ ಶಕ್ತಿಗಳೊಂದಿಗೆ ಸೇರಿ ನಾವು ಮುಂದೆ ನಡೀತೇವೆ, ಈ ಸರ್ಕಾರದ ಹುನ್ನಾರವನ್ನು ವಿಫಲ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಇದು ರಾಜ್ಯದ್ದಾದರೆ ದೇಶ ಮಟ್ಟದಲ್ಲಿ ಕೂಡ ಇವತ್ತು ನಿರುದ್ಯೋಗದ ವಿರುದ್ಧ ಎಲ್ಲರೂ ಒಂದಾಗಿದ್ದಾರೆ.
ಈ ಸಂದರ್ಭದಲ್ಲಿ Raghavendra Kushtagi, KG Veeresh, DS Sharanabasava, S Devendragowda, Basavantarayagowda Kallur ಸೇರಿದಂತೆ ಇತರರಿದ್ದರು.